ರಾಜ್ಯ ಸರ್ಕಾರದ ಎರಡೂವರೆ ವರ್ಷದ ಅವಧಿಯಲ್ಲಿ ಕುಮಟಾ ತಾಲೂಕಿಗೆ ಬರೋಬ್ಬರಿ ಎರಡ್ನೂರು ಕೋಟಿಗೂ ಅಧಿಕ ಅನುದಾನ ಬಂದಿದೆ ಎಂದು ದಾಖಲೆ ಸಮೇತ ಬಿಡುಗಡೆಗೊಳಿಸಿದ ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಅವರು ಶಾಸಕ ದಿನಕರ್ ಶೆಟ್ಟಿಯವರ ಸುಳ್ಳಿನ ಮುಖವಾಡವನ್ನು ಕಿತ್ತೆಸೆದರು.
ಕುಮಟಾ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಕಳೆದ ಎರಡೂವರೆ ವರ್ಷದಲ್ಲಿ ಕಾಂಗ್ರೆಸ್ ರಾಜ್ಯ ಸರ್ಕಾರದಿಂದ ಬಿಡುಗಡೆಗೊಂಡ ಅನುದಾನಗಳ ಅಂಕಿಅಂಶಗಳನ್ನು ದಾಖಲೆ ಸಮೇತ ಬಿಡುಗಡೆಗೊಳಿಸಿ ಮಾತನಾಡಿದ ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಅವರು, ಜಿಲ್ಲಾ ಪಂಚಾಯತ್ನಿಂದ ಶಾಲೆಗಳ ಅಭಿವೃದ್ಧಿ ಕಾರ್ಯಗಳಿಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ತೊಂಬತ್ತೇಳು ಲಕ್ಷ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಪಯೋಗಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಐದು ಪಾಯಿಂಟ್ ಐವತ್ತೈದು ಕೋಟಿ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೂವತ್ತು ಕೋಟಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಮೂರು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ, ಸಣ್ಣ ನೀರಾವರಿ ಇಲಾಖೆಗೆ ಹನ್ನೊಂದು ಕೋಟಿ ರೂಪಾಯಿ, ಅಲ್ಪಸಂಖ್ಯಾತ ಇಲಾಖೆಗೆ ಒಂದು ಕೋಟಿ ರೂಪಾಯಿ, ಮುಜರಾಯಿ ಇಲಾಖೆಗೆ ಅರವತ್ತು ಲಕ್ಷ ರೂಪಾಯಿ, ವಿವಿಧ ಇಲಾಖೆಗಳಿಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಂದು ಪಾಯಿಂಟ್ ಮೂವತ್ತಾರು ಕೋಟಿ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂದು ಪಾಯಿಂಟ್ ಅರವತ್ಮೂರು ಕೋಟಿ ರೂಪಾಯಿಗಳು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಒಂದು ಪಾಯಿಂಟ್ ನಲವತ್ತೆಂಟು ಕೋಟಿ ರೂಪಾಯಿ, ತಾಲೂಕು ಪಂಚಾಯತ್ಗೆ ಎರಡ್ ಸಾವಿರದ ಇಪ್ಪತ್ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರವರೆಗೆ ಆರು ಪಾಯಿಂಟ್ ಎಪ್ಪತ್ತೆಂಟು ಕೋಟಿ ರೂಪಾಯಿ ಸೇರಿದಂತೆ ಗ್ಯಾರಂಟಿ ಯೋಜನೆಗಳ ಅನುದಾನ ಸೇರಿ ಒಟ್ಟು ಎರಡ್ನೂರು ಕೋಟಿಗೂ ಅಧಿಕ ಅನುದಾನ ಈವರೆಗೆ ಬಿಡುಗಡೆಯಾಗಿದೆ. ಆದರೂ ಶಾಸಕರು ಕಾಂಗ್ರೆಸ್ ಸರ್ಕಾರದಿಂದ ಒಂದು ರೂಪಾಯಿ ಬಿಡಿಗಾಸು ಬರುತ್ತಿಲ್ಲ ಎಂದು ಜನರ ಎದುರು ಹಸಿ ಹಸಿ ಸುಳ್ಳು ಹೇಳುತ್ತಿದ್ದಾರೆಂದು ಆರೋಪಿಸುವ ಮೂಲಕ ಶಾಸಕರ ಸುಳ್ಳಿನ ಮುಖವಾಡವನ್ನ ಜನರ ಎದುರು ಕಿತ್ತೆಸೆದರು. ಇನ್ನು ಹಳೆ ತಹಶೀಲ್ದಾರ್ ಕಚೇರಿಗೆ ಸ್ಥಳಾಂತರಗೊಂಡ ಪುರಸಭೆ ಕಚೇರಿಯನ್ನು ವೀಕ್ಷಿಸಲು ಹೋದಾಗ ಅಲ್ಲಿ ಮೈಮೇಲೆ ಎರಗಿ ಬಂದ ಶಾಸಕ ದಿನಕರ್ ಶೆಟ್ಟಿ ಅವರು ನಮ್ಮ ಪಕ್ಷದ ಮುಖಂಡರ ಮತ್ತು ಕಾರ್ಯಕರ್ತರ ವಿರುದ್ಧ ಏಕವಚನದಲ್ಲಿ ಮತ್ತು ಲಘುವಾಗಿ ಮಾತನಾಡಿದ ಕಾರಣಕ್ಕೆ ಶಾಸಕರು ಮತ್ತು ಕಾಂಗ್ರೆಸ್ ಮುಖಂಡರ ನಡುವೆ ವಾಗ್ವಾದಕ್ಕೆ ಕಾರಣವಾಗಿತ್ತು. ಶಾಸಕರಾದವರು ಸಭ್ಯತೆ ಸಂಯಮದಿಂದ ವರ್ತಿಸಬೇಕು. ಆಯ್ಕೆಗೊಂಡ ನಂತರ ಅವರು ಜನರ ಪ್ರತಿನಿಧಿಯಾಗಿರುತ್ತಾರೆ. ಹೀಗಿರುವಾಗ ಪಕ್ಷ ಕೇಳಿ ಕೆಲಸ ಮಾಡುವ ಪ್ರವೃತ್ತಿಯನ್ನು ಅವರು ಕೈಬಿಡಬೇಕು. ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬರುವ ಅಭಿವೃದ್ಧಿ ಅನುದಾನ ಕಾಮಗಾರಿ ಉದ್ಘಾಟನೆ ಶಿಷ್ಟಾಚಾರದಂತೆ ಶಾಸಕರೇ ನೆರವೇರಿಸಬೇಕಾಗುತ್ತದೆ. ಹೀಗಾಗಿ ಇಂತಹ ಕಾರ್ಯಕ್ರಮಗಳಲ್ಲಿ ಕಾಂಗ್ರೆಸ್ನವರು ಯಾರೂ ಪಾಲ್ಗೊಳ್ಳುತ್ತಿಲ್ಲ. ನಮ್ಮ ಸರ್ಕಾರ ನೀಡುವ ಅನುದಾನ ಕಾಂಗ್ರೆಸ್ ಪಕ್ಷದ ಯೋಜನೆಗಳ ಅನುದಾನವಾಗಿರುತ್ತದೆ. ಒಬ್ಬ ಶಾಸಕರು ತಮ್ಮ ಮನಬಂದಂತೆ ಆಡಳಿತ ನಡೆಸಲು ಸಾಧ್ಯವಿಲ್ಲ. ಹೀಗಾಗಿ ಶಾಸಕರ ಅಣತಿಯಂತೆ ನಡೆಯದ ಅಧಿಕಾರಿಗಳನ್ನು ಅವರು ಬೆದರಿಸುತ್ತಾರೆ. ವಿಧಾನಸಭೆಯಲ್ಲಿ ಹಕ್ಕುಚ್ಯುತಿ ಮಂಡಿಸುವುದಾಗಿ ಧಮಕಿ ಹಾಕುತ್ತಾರೆಂದು ಕೆಲವು ಅಧಿಕಾರಿಗಳು ತಮ್ಮ ಬಳಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಅಧಿಕಾರಿಗಳಿಗೆ ಕಿರುಕುಳ ನೀಡುವ ಶಾಸಕರ ಮನಸ್ಥಿತಿ ಸಾಧುವಲ್ಲ. ಈ ಹಿಂದೆ ಮಹಿಳಾ ಅಧಿಕಾರಿಯೊಬ್ಬರ ವಿರುದ್ಧ ಸದನದಲ್ಲಿ ಅವರು ಹಕ್ಕುಚ್ಯುತಿ ಮಂಡಿಸಿದ್ದರು. ಹೀಗಾಗಿ ಈ ಬ್ರಹ್ಮಾಸ್ತ್ರವನ್ನು ಅಧಿಕಾರಿಗಳ ಮೇಲೆ ಬಿಡುವುದಾಗಿ ಅವರನ್ನು ಬೆದರಿಸುವುದು ಖಂಡನೀಯ. ಒಂದು ಕಡೆ ಸರ್ಕಾರದ ಅನುದಾನ ಬಂದಿಲ್ಲ ಎಂದು ದೂರುತ್ತಾರೆ, ಇನ್ನೊಂದೆಡೆ ನನ್ನ ಪತ್ರಕ್ಕೆ ಲೋಕೋಪಯೋಗಿ ಸಚಿವರು ಸ್ಥಳದಲ್ಲೇ ಐದು ಕೋಟಿ ಮಂಜೂರಿ ಮಾಡಿದ್ದಾರೆ ಎಂದು ಎಲ್ಲೆಡೆ ಹೇಳುತ್ತಾ ತಿರುಗುತ್ತಾರೆ. ಈ ರೀತಿಯ ಇಬ್ಬಗೆಯ ಧೋರಣೆಯ ಮನಸ್ಥಿತಿಯ ಶಾಸಕರು ಎಲ್ಲೂ ಕಾಣಲು ಸಿಗದು ಎಂದು ಲೇವಡಿ ಮಾಡಿದರು.
ಕ್ಷೇತ್ರದ ಶಾಸಕರಾದಂಥ ದಿನಕರ್ ಶೆಟ್ಟಿಯವರು ಬಂದರು.
ನಾವು ನಮ್ಮಷ್ಟೊತ್ತಿಗೆ ನಾವು ನಮ್ಮ ಪತ್ರಿಕಾಗೋಷ್ಠಿಯನ್ನ ಒಂದು ಹೇಳಿಕೆಯನ್ನ ನೀಡ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ ನುಗ್ಗುವ ರೀತಿಯಲ್ಲಿ ಗಾಡಿಯನ್ನು ತಗೊಂಡು ಬಂದು ಅಲ್ಲಿ ನಿಲ್ಲಿಸ್ಕೊಂಡ್ರು. ಗಾಡಿ ಇಳಿದ ತಕ್ಷಣ ಅಲ್ಲಿದ್ದ ನಮ್ಮ ಒಬ್ಬ ಪತ್ರಕಾರ ಮಿತ್ರರಿಗೆ ಏಕವಚನದಲ್ಲೇ ಶುರು ಮಾಡಿದ್ರು. ಏ ಅವ್ರದ್ದೇನು ಮಬ್ಕಿ ಮಾತು ಕೇಳ್ತೀರಿ, ನಾನು ಹೇಳ್ತೇನೆ ಬರ್ರಿ, ಅವ್ರ ಮಾತು ನಂಬೇಡಿ, ಹೀಗೆ ಉಡಾಫೆಯ ಮಾತುಗಳನ್ನ ಆಡ್ಲಿಕ್ಕೆ ಶುರು ಮಾಡಿದ್ರು. ಈಗಾಗಲೇ ಅವೆಲ್ಲವೂ ಕೂಡ ವಿಡಿಯೋ ರೆಕಾರ್ಡಿಂಗಲ್ಲಿ ಬಹಳ ಸ್ಪಷ್ಟವಾಗಿ ನಾವೆಲ್ಲ ನೋಡಿದ್ದೇವೆ. ಅವರೇ ಬಂದರು, ಅವರೇ ಉಡಾಫೆ ತಂದಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಸಭ್ಯವಾಗಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೂ ಕೂಡ ನಾವು ಹೇಳಿದ್ರು, ಈ ಕ್ಷೇತ್ರದ ಶಾಸಕರು ಬಂದಿದ್ದಾರೆ, ಯಾಕೋ ಈಗೆಲ್ಲ ಮಾತಾಡ್ತಿದ್ದಾರೆ ಹೇಳಿ. ಅಷ್ಟಕ್ಕಾಗಲೇ ಹಿಂದೆ ಹೋದವರು ಮತ್ತೆ ತಿರುಗಿ ಬಂದ್ಕೊಂಡು ಅವರು ಏಕವಚನದಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಭಾಳ ಏರು ಧ್ವನಿಯಲ್ಲಿ ಗಲಾಟೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಪಕ್ಷದ ಹಿರಿಯ ಮುಖಂಡರು, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದಂಥ ಹೊನ್ನಪ್ಪಣ್ಣವರಿಗೆ ವಾಗ್ವಾದ ಕೇಳಿದ್ರು, ಅನವಶ್ಯಕವಾಗಿ ವಾಗ್ವಾದ ಕೇಳಿದು ಉಡಾಫೆಯ ಮಾತುಗಳನ್ನು ಆಡಿದ್ರು, ಅಸಭ್ಯವಾಗಿ ಏಕವಚನದಲ್ಲಿ ಮಾತಾಡಿದ್ರು. ಇದನ್ನ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಅಂತ ಹೋದಾಗ ನಮ್ಮ ಮೈಮೇಲೆ ಬಂದಾಗೆ ವರ್ತಿಸಿದ್ರು. ಬಹುಶಃ ಈ ಒಂದು ಏನು ವರ್ತನೆ ಇದೆಯಲ್ಲ, ಮನುಷ್ಯರು ಒಪ್ಪುವಂಥದ್ದಲ್ಲ. ಅದಾದ್ಮೇಲೆ ಮಾತಿಗೆ ಮಾತು ಬೆಳೆದು ನಮ್ಮವರು ಕೂಡ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ, ಅದು ಸಹಜ. ಯಾಕೆ ಒಂದು ಮೂರು ಬಾರಿ ಈ ಶಾ ಈ ಕ್ಷೇತ್ರದಲ್ಲಿ ಶಾಸಕರಾಗಿದ್ದೇನೆ ಹೇಳ್ಕೊಂಡು ಹೇಗೆ ಒಬ್ಬ ಹಿರಿಯರ ಹತ್ರ ವರ್ತನೆ ಮಾಡ್ಕೊ ಮಾಡ್ಬೇಕು ಹೇಳುವಂಥದ್ದು ಕೂಡ ಕನಿಷ್ಠ ಸೌಜನ್ಯ ಇಲ್ದಿರೋ ತರ ಅವರು ಮಾಡ ಮಾತಾಡ್ತಾರೆ ಅಂದ್ರೆ ಇದು ಎಲ್ಲಿಗೆ ಅವರ ಮನಸ್ಥಿತಿ ಹೋಗಿ ಮುಟ್ಟಿದೆ ಹೇಳುವಂಥದ್ದನ್ನ ನಾವು ವಿಚಾರ ಮಾಡ್ಬೇಕಾಗ್ತದೆ. ಏಕಾಏಕಿ ಬಂದ್ರು, ಏಕವಚನದಲ್ಲಿ ಮಾತಾಡಿದ್ರು, ಮೈ ಮೇಲೆ ಬಂದಂಗ್ ಬಂದ್ರು. ನಮ್ಮ ಹತ್ರ ಮಾತ್ರ ಅಂತ ಸಂಸ್ಕೃತಿ ಇಲ್ಲ. ಮಾನ್ಯ ಶಾಸಕರಿಗೆ ಅದು ರೂಢಿ ಆಗಿರ್ಬೋದು ಆ ಥರ ಮಾತಾಡ್ಕೊಂಡು, ಆದ್ರೆ ನಮ್ಮ ಪಕ್ಷದವ್ರಿಗಾಗ್ಲಿ, ನಮ್ಮವ್ರ ಹತ್ರ ಆಗ್ಲಿ, ನಮ್ಮ ಕಾರ್ಯಕರ್ತರಲ್ಲಿ ಆ ಥರ ಭಾವನೆಗಳಿಲ್ಲ ಅಥವಾ ಆ ಥರ ಮನಸ್ಥಿತಿಯವ್ರು ನಾವಲ್ಲ. ಬಹುಶಃ ಬಹಳಷ್ಟು ದಿವಸಗಳಿಂದ ಕ್ಷೇತ್ರದಲ್ಲಿ ಒಂದು ಸುದ್ದಿ ಕೇಳ್ಪಡ್ತಾ ಇದೆ, ಎಲ್ಲ ಕಡೆಯಲ್ಲೂ ಹೀಗೆ. ನಮ್ಮ ಹಿರಿಯ ಮುಖಂಡರು ಕೂಡ ಬಹಳಷ್ಟು ಜನ ಇದ್ರ ಬಗ್ಗೆ ಆ ವಿಷಯನ ಪ್ರಸ್ತಾಪಿಸಿದ್ರು. ಕಣ್ ಕಂಡಲ್ಲಿ ಹೋಗಿ ಕಾಂಗ್ರೆಸ್ ಸರ್ಕಾರವನ್ನ ಟೀಕಿಸುವಂಥದ್ದು, ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತು, ಕಾಂಗ್ರೆಸ್ ಸರ್ಕಾರ ಏನು ಕೊಡ್ತಾ ಇಲ್ಲ, ಘನ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರ ಬಗ್ಗೆ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ, ಜಿಲ್ಲಾ ಉಸ್ತುವಾರಿ ಸಚಿವರುಗಳ ಬಗ್ಗೆ, ಹಾಗೆ ನಮ್ಮ ಹಾಲ ಬಹಳಷ್ಟು ಸಚಿವರು, ಬಹುಶಃ ಜಮೀರ್ ಅಹಮದ್ ಖಾನ್ ಅವ್ರ ಬಗ್ಗೆ ಕೂಡ ಒಂದು ಆಕ್ಷೇಪಣಾದಂತ ಹೇಳಿಕೆಯನ್ನು ಕೊಟ್ಟಿದ್ರು. ನಮ್ಮ ಸರ್ಕಾರದ ಬಗ್ಗೆ ಅನವಶ್ಯಕ ಮಾತನಾಡ್ತಾ ಇದ್ರು. ಒಂದ್ ರೂಪಾಯಿ ಅನುದಾನ ಬರ್ತಾ ಇಲ್ಲ, ಏನೂ ಅನುದಾನ ಬರ್ತಾ ಇಲ್ಲ ಅಂತ ಕಣ್ ಕಣ್ಣಲ್ಲಿ ಸುಳ್ಳು ಹೇಳುವಂಥದ್ದನ್ನ ಮಾಡ್ತಾ ಇದ್ರು. ಅಭಿವೃದ್ಧಿಗೆ ಹಣ ಸಿಗ್ತಾ ಇಲ್ಲ. ನಾನು ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳ್ತಾರೆ, ಒಂದ್ ರೂಪಾಯಿ ಕೊಡ್ಲಿಲ್ಲ ಹೇಳ್ತಾರೆ. ಅನುದಾನದಲ್ಲಿ ಸ್ವಲ್ಪ ಕಡಿಮೆ ಆಗಿರ್ಬೋದು, ಈ ಗ್ಯಾರಂಟಿ ಎಲ್ಲ ಕೊಡ್ತಾ ಇರೋದ್ರಿಂದ. ಆದ್ರೆ ಅನುದಾನವೇ ಬಂದಿಲ್ಲ, ಏನು ಒಂದ್ ರೂಪಾಯಿನೇ ಬಂದಿಲ್ಲ ಹೇಳುವಂತ ಹಸಿ ಸುಳ್ಳನ್ನ ಹೇಳುವಂತದ್ದನ್ನ ಶಾಸಕರು ಬಿಡ್ಬೇಕು. ಬಹುಶಃ ನಮ್ಮ ಶಾಸಕರಿಗೆ ಅಭಿವೃದ್ಧಿ ಅಂದ್ರೆ ಏನು ಹೇಳುವಂಥದ್ದೇ ಗೊತ್ತಿಲ್ವೋ ಅಥವಾ ಮರ್ತೋಗಿದೆ ಹೇಳುವಂಥದ್ದು ಬಹಳ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ನಾನು ಒಂದ್ ಎರಡ್ ಮೂರು ಅಂಶಗಳನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತೇನೆ. ರಸ್ತೆ ಮಾಡ್ಬೇಕು, ಗಟಾರ್ ಮಾಡ್ಬೇಕು ಅಂತಾರೆ. ಅಂದ್ರೆ ಅಭಿವೃದ್ಧಿ ಅಂದ್ರೆ ಬರೀ ರಸ್ತೆ ಮಾಡೋದು, ಗಟಾರ್ ಮಾಡೋದು ಅಷ್ಟೇನಾ ಅಭಿವೃದ್ಧಿ? ಒಂದು ತುಂಡು ಇಂಟರ್ಲಾಕ್ ಹಾಕ್ತಾರೆ, ಇಂಟರ್ಲಾಕ್ ಗಿಂತ ಹೆಚ್ಚಿನ ದೊಡ್ಡದ ಫ್ಲೆಕ್ಸ್ ಹಾಕೊಂಡು ಪ್ರಚಾರ ತಗೊಂತಾರೆ. ರಸ್ತೆ ಮಾಡ್ಬೇಕು ಅಂತಾರೆ. I R B ಕೆಲಸ ಸ್ಟಾರ್ಟ್ ಆಗಿ ಹತ್ತು ವರ್ಷ ಆಗಿದೆ, ಇನ್ನಾದ್ರೂ ಮುಗಿಸ್ಲಿಕ್ಕೆ ಆಯ್ತಾ? ಒಂದ್ ದಿನ ಆದ್ರೂ I R B ವಿರುದ್ಧ ಇವರು ಸರಿಯಾಗಿ ಮಾತಾಡೋದುಂಟಾ? ಸ್ಥಳೀಯವಾಗಿ ಆಗಿರೋ ಸಮಸ್ಯೆ ಬಗ್ಗೆ I R B ವಿರುದ್ಧ ಏನಾದ್ರೂ ಮಾತನಾಡಿದಾರ? ಅದನ್ ಬಿಡಿ. ಆರ್ ಎನ್ ಎಸ್ ರಸ್ತೆ, ಬಹುಶಃ ಕುಮಟಾ ಮತ್ತೆ ಸಿರ್ಸಿ ಏನ್ ರಸ್ತೆ ಆಗ್ತಾ ಇದೆ ದೇವಮನೆ ಘಟ್ಟದ ಕೆಳಗಡೆ ಈ ಕಡೆ, ಬಹುಶಃ ನನ್ನ ಗಮನದಲ್ಲಿದ್ದಂಗೆ ನೂರೈವತ್ತಕ್ಕೂ ಹೆಚ್ಚು ಪ್ರಕರಣ, ಅಂದ್ರೆ ಲ್ಯಾಂಡ್ ಎಕ್ವಿಸಿಷನ್ ಕೇಸಸ್ ಸಿರ್ಸಿ ನೂರೈವತ್ತು ಪ್ರಕರಣಗಳಿದ್ವು, ಕುಮಟಾದಲ್ಲೂ ಹೆಚ್ಚು ಕಡಿಮೆ ನೂರೈವತ್ತು ಪ್ರಕರಣಗಳಿದ್ವು. ತೊಂಬತ್ತೊಂಬತ್ತು ಪರ್ಸೆಂಟ್ ಸಿರ್ಸಿ ಡಿವಿಷನ್ ಇದು ಎಲ್ಲ ಕೆಲಸ ಮುಗಿಸಿದ್ರು ಲ್ಯಾಂಡ್ ಎಕ್ವಿಸಿಷನ್ದು. ಕುಮಟಾದ್ದು ಹಳ್ಳದಲ್ಲಿ ಬಿದ್ಕೊಂಡಿತ್ತು. ಈಗ ಏನೋ ಒಂದು ಮೂವ್ಮೆಂಟ್ ಆಗಿ ಈಗ ಒಂದು ನಾಲ್ಕು ತಿಂಗಳಲ್ಲಿ ಐದು ತಿಂಗಳಲ್ಲಿ ಮೂವ್ಮೆಂಟ್ ಆಗಿದೆ ಬಿಟ್ರೆ ಕನಿಷ್ಠ ಎರಡು ವರ್ಷ ಲ್ಯಾಂಡ್ ಎಕ್ವಿಸಿಷನ್ ಪ್ರೊಸೆಸ್ಸೇ ಮುಂದುವರಿಲಿಲ್ಲ. ಆವಾಗ ಎಲ್ಲೋಗಿತ್ತು ಮಾನ್ಯ ಶಾಸಕರೇ ನಿಮ್ದು ಇಚ್ಛಾಶಕ್ತಿ? ಸುಮ್ಮನೆ ನಿಂತ್ಕೊಂಡು ಬಾಯಿ ಬಂದಂಗೆ ಮಾತಾಡುವಂಥದ್ದಲ್ಲ. ನ್ಯಾಷನಲ್ ಹೈವೇ ಬಗ್ಗೆ ಏನಾದ್ರೂ I R B ಬಗ್ಗೆ ಮಾತಾಡಿದ್ರ? ಇಲ್ಲ. ಆರ್ ಎನ್ ಎಸ್ ರಸ್ತೆ ಅಕ್ವಿಸಿಷನ್ ಬಗ್ಗೆ ಸಮಸ್ಯೆಗೆ ಏನಾದ್ರೂ ಮಾತಾಡಿದ್ರ? ಅದ್ರ ಬಗ್ಗೆ ಕೇಳಬೇಡಿ. ನೀವು ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ರಿ, ಅಭಿವೃದ್ಧಿ ಅಭಿವೃದ್ಧಿ ನಾನ್ ಮಾಡ್ದೆ ಅಂತೀರಲ್ಲ, ನಾನು ಒಂದೇ ಒಂದು ಮಾತನ್ನು ನಿಮ್ಗೆ ಈ ಸಂದರ್ಭದಲ್ಲಿ ಕೇಳ್ತೇನೆ. ರಸ್ತೆ ಘಟ್ಟ ರಸ್ತೆ ಮಾಡುವಂಥದ್ದು ಅಭಿವೃದ್ಧಿನ? ಅಭಿವೃದ್ಧಿ ಅಂದ್ರೆ ಬರೀ ಅದಷ್ಟಕ್ಕೆ ನೀವು ಸೀಮಿತವಾಗಿರುವುದಾ? ಇದಿಷ್ಟು ಮಾಡ್ಲಿಕ್ಕೆ ಮಾನ್ಯ ಶಾಸಕರು ಯಾವ ಶಾಸಕರು ಬೇಕು ಅಂತ ಹೇಳುವಂಥದ್ದಿಲ್ಲ, ಅಧಿಕಾರಿಗಳೇ ಮಾಡ್ತಾರೆ. ನಮ್ಮ ಕ್ಷೇತ್ರದ ಜನಕ್ಕೆ ಜನರಿಗೆ ಯುವಕರಿಗೆ ಉದ್ಯೋಗ ಕೊಡಿಸುವಂಥದ್ದು ನೀವೇನ್ ಮಾಡಿದ್ರಿ ಇಷ್ಟು ಸಲ? ಇಷ್ಟು ಇಷ್ಟ ಶಾಸಕರಾಗಿದ್ದೀರಿ ಅಂತೀರಲ್ಲ, ಯಾವ್ದಾದ್ರು ಒಂದು ಉದ್ಯೋಗ ಸ್ಥಳೀಯ, ಈಗ ನನ್ನಂತ ಯುವಕ ಒಬ್ಬ ಇಲ್ಲಿ ಓದ್ಕೊಂಡು ಇಲ್ಲಿ ಬಂದ್ರೆ ಅವರಿಗೆ ಉದ್ಯೋಗ ಅವಕಾಶ ಕೊಡುವಂಥದ್ದನ್ನು ಏನ್ ಮಾಡಿದ್ದೀರಿ ನೀವು? ಪ್ರವಾಸೋದ್ಯಮದಲ್ಲಿ ಏನಾದ್ರೂ ನೀವು ನಿಮ್ ವೈಯಕ್ತಿಕವಾಗಿ ಏನಾದ್ರು ಸಾಧನೆ ಮಾಡಿ ತೋರಿಸಿದ್ದೀರಾ? ಇಲ್ಲ. ಒಂದು ನೂರ ಇನ್ನೂರ ಒಂದು ಸಾವಿರ ಜನರಿಗೆ ಮೂರ್ ಸಲ ಶಾಸಕರಾಗಿದ್ದೀರಿ ಅಂತೇಳಿ ಕನಿಷ್ಠ ಒಂದ್ ಸಾವಿರ ಜನರಿಗೆ ಉದ್ಯೋಗ ಅವಕಾಶ ಕೊಡುವಂತ ಏನಾದ್ರು ಒಂದು ಇಂಡಸ್ಟ್ರಿ ಅಂತಂದಿದ್ದೀರಾ? ಆ ತರದ್ ಏನೂ ಮಾಡ್ಲಿಲ್ಲ. ಬರೀ ಎಷ್ಟೊತ್ತಿಗೆ ನೋಡಿದ್ರು ರಸ್ತೆ ಮಾಡಿದೆ, ಗಟಾರ್ ಮಾಡಿದೆ. ಬಹುಶಃ ನಾನು ಆ, ಮೂರ್ನಾಲ್ಕು ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿದೆ, ಯಾವುದೋ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ರಾಜಕಾರಣವನ್ನ ಮಾತಾಡಿದ್ದಾರೆ, ನನಗೆ ವೋಟ್ ಹಾಕ್ಬೇಕು ಅನ್ನುವಂಥದ್ದು. ಎಷ್ಟು ಕೀಳ್ ಮಟ್ಟದ ಮನಸ್ಥಿತಿಗೆ ನಮ್ಮ ಶಾಸಕರು ಹೋಗಿದ್ದಾರೆ. ಮಕ್ಕಳ ಜೊತೆ ಮಕ್ಕಳ ಭವಿಷ್ಯದ ಬಗ್ಗೆ ಮಾತಾಡ್ಬೇಕ್ರಿ, ಅವ್ರಿಗೆ ಫ್ಯೂಚರ್ ಏನು ಹೇಳುವಂಥದ್ದು ವಿಚಾರ ಮಾಡಬೇಕು. ವಾಣಿಜ್ಯದ ಬಗ್ಗೆ ಮಾತಾಡ್ಲಿ, ತಂತ್ರಜ್ಞಾನದ ಬಗ್ಗೆ ಮಾತಾಡ್ಲಿ, ಸ್ಥಳೀಯರಿಗೆ ಅವ್ರಿಗೆ ಏನು ಅನುಕೂಲ ಆಗ್ಬೇಕು ಮತ್ತೆ ಓದ್ಲಿಕ್ಕೆ ಹೇಳುವಂಥದ್ದು ಅದ್ರ ಬಗ್ಗೆ ಮಾತಾಡಿ. ಅಂದ್ರೆ ರಾಜಕಾರಣ ಹೋಗ ಮಕ್ಕಳ ಮುಂದೆ ಮಾತಾಡ್ತೀರಿ ಅಂದ್ರೆ ಏನ್ ನಿಮ್ ಸಣ್ಣತನ ಇದ್ರಲ್ಲಿ ಗೊತ್ತಾಗ್ತದೆ. ನೀವು ಇಷ್ಟೆಲ್ಲ ಮಾತಾಡ್ತೀರಲ್ಲ ಮಾನ್ಯ ಶಾಸಕರೇ, ನಿಮ್ಮ ಕಾಲಾವಧಿಲಿ ಎಷ್ಟು ಬಸ್ಸನ್ನ ಕುಮಟಾ ಡಿಪೋಗೆ ಕೊಟ್ಟಿದ್ರಿ ಹೇಳುವಂಥದ್ದನ್ನು ನೀವು ಹೇಳ್ಬೋದಾ? ಒಂದೇ ಒಂದು ಬಸ್ಸನ್ನ ನೀವು ಕೊಟ್ಟದಿಲ್ಲ. ಬಸ್ ಏನಾದ್ರೂ ಹೊಸದಾಗಿ ಬಂದದಿದ್ರು ನಮ್ಮ ಸರ್ಕಾರ ಬಂದ್ಮೇಲೆ ಐದು ಆರು ಏಳು ಬಸ್ಗಳು ಬಂದಿದೆ, ಇನ್ನೂ ಬರ್ಬೇಕಿದೆ. ಏನಾದ್ರೂ ಮಾಡ್ಲಿಕ್ಕೆ ಹೋದ್ರೆ ಅವರೆಲ್ಲ ಹಸ್ತಕ್ಷೇಪ ಮಾಡ್ತಾರೆ ಅಂತ ಗೂಬೆ ಕೂರಿಸ್ತೀರಿ. ಯಾರಾದ್ರೂ ಕೆಲಸ ಕೇಳ್ಕೊಂಡು ಹೋದ್ರೆ ಮತ್ತೊಂದೇನಾದ್ರೂ ಮಾಡಿದ್ರೆ ಏನಾರು ಹೇಳಿದ್ರೆ ನನ್ನ ಹತ್ರ ಏನಾಗ್ತದ್ರಿ, ನಮ್ಮ ಸರ್ಕಾರ ಇಲ್ಲ ಹೇಳ್ಕೊಂಡು ಹೀಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತೀರಿ. ಈ ಸಣ್ಣತನವನ್ನೆಲ್ಲ ತಾವೆಲ್ಲ ದಯಮಾಡಿ ಬಿಡ್ಬೇಕು. ಬಹುಶಃ ಏನೂ ಒಂದ್ ರೂಪಾಯಿನೂ ಅನುದಾನವೇ ಇಲ್ಲ, ಒಂದ್ ರೂಪಾಯಿನೂ ಕೊಟ್ಟಿಲ್ಲ ಅಂತ ಹಸಿ ಸುಳ್ಳು ಹೇಳ್ಕೊಂಡು ತಿರ್ಗಾಡ್ತಾ ಇದಾರಲ್ಲ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಶಾಸಕರ ಅನುದಾನ ಎರಡು ಕೋಟಿ ಬರ್ಲಿಲ್ವಾ? ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಒಂದ್ ಕೋಟಿ ಬರ್ಲಿಲ್ವಾ? ವಿಧಾನ ಪರಿಷತ್ ಎಂ ಎಲ್ ಸಿಗಳ ಫಂಡಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಲ್ವತ್ತು ಲಕ್ಷ ಬಂದಿದೆ. ಇಪ್ಪತ್ತೈದು ಇಪ್ಪ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಇಪ್ಪತ್ತೈದು ಲಕ್ಷ, ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ವಿಧಾನ ಪರಿಷತ್ ಅವ್ರು ನಲ್ವತ್ತು ಲಕ್ಷ, ಒಟ್ಟು ಮೂರು ಕೋಟಿ ಅರವತ್ತೈದು ಲಕ್ಷ ಬಂದಿದೆ. ನೀವು ಅದರಲ್ಲಿ ಎರಡು ಕೋಟಿ ನಲವತ್ತೈದು ಲಕ್ಷವನ್ನ ಈಗಾಗಲೇ ಕೆಲಸ ಮುಗಿಸಿದ್ದೀರಿ. ಜಿಲ್ಲಾ ಪಂಚಾಯತಲ್ಲಿ ಶಾಲೆಗಳಿಗೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ತೊಂಬತ್ತೇಳು ಲಕ್ಷ ಶಾಲೆ ರಿಪೇರಿ ಹಾಗೂ ಇನ್ನಿತರ ಹೊಸದಾಗಿ ಶಾಲೆ ಕಟ್ಟಡ ಇದಕ್ಕೆ ಬಂದಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನೆಲ್ಲಿಕೆರೆಯ ಕೆ ಪಿ ಎಸ್ ಸಿ ಶಾಲೆದು ಶಂಕುಸ್ಥಾಪನೆಗೆ ನೀವು ಇರ್ಲಿಲ್ವಾ? ಅಲ್ಲಿ ನೀವು ಹೇಳಲಿಲ್ವಾ ಸರ್ಕಾರ ದುಡ್ಡು ಕೊಟ್ಟಿದೆ, ಮಿನಿಸ್ಟ್ರು ನಮ್ಗೆ ಬಹಳ ಸಹಾಯ ಮಾಡಿದ್ದಾರೆ ಹೇಳುವಂಥದ್ದನ್ನ ಮರ್ತು ಬಿಟ್ರ? ಅಲ್ಲಿ ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷದ ಮೂವತ್ನಾಲ್ಕು ಸಾವಿರ ಬಂದಿದೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ಕೋಟಿ ಮೂವತ್ತಾರು ಲಕ್ಷ ಬಂದಿದೆ. ಅಂದ್ರೆ ಇದೆಲ್ಲ ದುಡ್ಡಲ್ವಾ ಶಾಸಕರೇ? ಯಾಕೆ ಇಷ್ಟೊಂದು ಸುಳ್ಳು ಹೇಳ್ಕೊಂಡು ಮಾತಾಡ್ತೀರಿ? ಜನರನ್ನ ಹಾದಿ ತಪ್ಪಿಸುವಂತ ಕೆಲಸ ಇನ್ನೆಷ್ಟು ದಿವಸ ಮಾಡ್ತೀರಿ? ಇನ್ನು ಉಳಿದ ಇಲಾಖೆಗಳಿಂದ ಜಿಲ್ಲಾ ಪಂಚಾಯತಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ಒಂದು ಕೋಟಿ ಮೂವತ್ತಾರು ಲಕ್ಷ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ಕೋಟಿ ಅರವತ್ಮೂರು ಲಕ್ಷ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ಕೋಟಿ ಐವತ್ತೆಂಟು ಲಕ್ಷ ರೂಪಾಯಿ ಬಂದಿದೆ. ಈಗಾಗಲೇ ಅದರದ್ದು ಕ್ರಿಯಾ ಯೋಜನೆಯನ್ನು ಕೂಡ ಕಂಪ್ಲೀಟ್ ಆಗಿ ಕೆಲಸ ಕೂಡ ಆಗಿದೆ. ಇನ್ನು ನಮ್ಮ ತಾಲೂಕ್ ಪಂಚಾಯತಲ್ಲಿ ಸರ್ಕಾರ ದಿವಾಳಿ ಆಗೋಗಿದೆ, ದಿವಾಳಿ ಆಗೋ ದಿವಾಳಿ ಆದ್ರೆ ದುಡ್ಡು ಕೊಡ್ಲಿಕ್ಕೆ ಆಗ್ತದ? ತಾಲೂಕ್ ಪಂಚಾಯತಲ್ಲಿ ಎಂದಿನಂತೆ ಪ್ರತಿ ವರ್ಷ ಬರುವಂಗೆ ಬಂದಿದೆ, ಪ್ರತಿ ವರ್ಷ ಎರಡು ಕೋಟಿ ಚಿಲ್ಲರೆ ಬಂದಂಗೆ ಬಂದಿದೆ. ಅಡಿಷನಲ್ ಒಂದು ಮೂವತ್ತೈದು ಲಕ್ಷ, ಒಟ್ಟು ಮೂರು ವರ್ಷದಲ್ಲಿ ಏಳು ಕೋಟಿ ರೂಪಾಯಿ ಚಿಲ್ಲರೆ, ಸರಾಸರಿ ಎರಡು ಕೋಟಿ ಹಾಗೆ ತಾಲೂಕ್ ಪಂಚಾಯತ್ ಅನುದಾನ ಬಂದಿಲ್ವಾ? ಮುಜರಾಯಿ ಇಲಾಖೆಯಿಂದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಅರವತ್ತು ಲಕ್ಷ ದೇವಸ್ಥಾನ ಕೊಡ್ಲಿಲ್ವಾ? ಪಿ ಡಬ್ಲ್ಯೂ ಡಿ ಬಹುಶಃ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಐದು ಕೋಟಿ ಐವತ್ತೈದು ಲಕ್ಷ ಬಂದಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಮೂವತ್ತು ಕೋಟಿ ಟೆಂಡರ್ ಆಗಿದೆ. ಕೆಲವೊಂದು ಪ್ರಗತಿಯಲ್ಲಿದೆ, ಇನ್ ಕೆಲವೊಂದು ಕಾಮಗಾರಿ ಮುಗಿದಿದೆ, ಇನ್ ಕೆಲವೊಂದು ಶುರುವಾಗುವ ಹಂತದಲ್ಲಿದೆ. ಎಂ I ಇಂದ ಸಾಮಾನ್ಯ ಹನ್ನೊಂದು ಕೋಟಿ ರೂಪಾಯಿ ಬಂದಿದೆ. ಲ್ಯಾಂಡ್ ಆರ್ಮಿ ಐವತ್ತು ಲಕ್ಷ ಕೆ ಪಿ ಎಸ್ ಸಿ ಶಾಲೆದೊಂದು ಇದರದ್ದು ಶಂಕುಸ್ಥಾಪನೆ ಆಗಿದೆ, ಅವರೇ ಕೂಡ ಇದ್ರು. ಸಾಮಾನ್ಯ ಅರವತ್ತು ಲಕ್ಷ ಅಲ್ಲಿ ಬಂದಿದೆ. ಮೈನರ್ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇಂದ ದುಡ್ಡು ಬರ್ಲಿಲ್ವಾ? ಯಾಕೆ ಇಷ್ಟೊಂದು ಸುಳ್ಳು ಹೇಳ್ಕೊಂಡು ಮಾತಾಡ್ತಿದ್ದೀರಿ? ನೂರಾರು ಕೋಟಿ ಇದರಲ್ಲಿ ನಮ್ಮ ಗ್ಯಾರಂಟಿಗಳಲ್ಲಿ ನಮ್ಮ ಕ್ಷೇತ್ರದ ಜನರಿಗೆ ದುಡ್ಡು ಬರ್ತಾ ಇಲ್ವಾ? ಮೂವತ್ತೇಳು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಈ ಕ್ಷೇತ್ರದಿಂದ ಮಹಿಳೆಯರು ನಮ್ಮ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದಾರೆ. ನಿಮ್ಮ ಸರ್ಕಾರ ಇರಬೇಕಾದ್ರೆ ಕೋವಿಡ್ ಇತ್ತು. ಆ ಕೋವಿಡ್ ಸಂದರ್ಭದಲ್ಲಿ ಲೇಬರ್ ಕಿಟ್ ಅಂತ ವಿತರಣೆ ಮಾಡಿದ್ರು. ಆ ಲೇಬರ್ ಕಿಟ್ ಅನ್ನ ನಾವು ಇಷ್ಟು ಪಂಚ ಒಂದು ಯೋಜನೆಯನ್ನ ಜನರಿಗೆ ಇಷ್ಟು ಒಳ್ಳೆ ರೀತಿಯಲ್ಲಿ ಸುಸೂತ್ರವಾಗಿ ಮುಟ್ಸುವಂತ ಕೆಲಸ ಮಾಡಿದ್ರಿ. ನಿಮ್ದು ಈ ಲೇಬರ್ ಕಿಟ್ ಬಂದದ್ದನ್ನ ನೀವು ಯಾರ್ಯಾರ ಮನೇಲಿ ಇಡ್ಸಿದ್ರಿ ಹೇಳುವಂಥದ್ದೇನು ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ರ? ಅದನ್ನ ಯಾವ ರೀತಿ ಡಿಸ್ಟ್ರಿಬ್ಯೂಷನ್ ಮಾಡಿಸಿದ್ರಿ ಹೇಳ ಬಗ್ಗೆ ನನ್ಗೇನು ಮಾಹಿತಿ ಇಲ್ಲ ಅಂತ ಅನ್ಕೊಂಡಿದ್ರ? ನಿಮ್ ಕಾರ್ಯಕರ್ತರ ಮನೆಯಲ್ಲಿ ಬ್ಯಾಗ್ಗಳನ್ನಿಟ್ಟು ನಿಮಗ್ ಬೇಕಾದವರಿಗೆ ಲೇಬರ್ಗಳ ಕಿಟ್ ಕೊಟ್ಟಿರೋದೇನು ಗೊತ್ತಿಲ್ಲ ಅನ್ಕೊಂಡಿದ್ರ? ಇಷ್ಟು ಸಣ್ಣ ಬಂದಿರೋ ಕಿಟ್ಗಳನ್ನೇ ನೀವು ಸರಿಯಾಗಿ ಸಮರ್ಪಕವಾಗಿ ಮುಟ್ಸ್ಲಿಲ್ಲ ಅಂದ್ರೆ ಮತ್ತೆ ನಿಮ್ಗೆ ಯಾವ ನೈತಿಕತೆ ಹಕ್ಕಿದೆ ನಮ್ಮ ಸರ್ಕಾರದ ಯೋಜನೆಗಳ ಬಗ್ಗೆ ಟೀಕಿಸ್ಲಿಕ್ಕೆ? ದಯಮಾಡಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳುವಂಥದ್ದು, ಇನ್ನಾದ್ರೂ ಇಂಥ ಒಂದು ಸಣ್ಣತನವನ್ನ ಬಿಟ್ಟು ಒಳ್ಳೆ ರೀತಿಯಲ್ಲಿ ಒಂದು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ವಿಚಾರ ಮಾಡಲಿ. ನಮ್ಮ ಯುವಕರಿಗೆ ಏನಾದ್ರು ಉದ್ಯೋಗ ಸೃಷ್ಟಿ ಮಾಡುವಂತ ಕೆಲಸವನ್ನ ಆ ಕೆಲಸಕ್ಕೆ ಮುಂದಾಗ್ಲಿ, ಜನರಿಗೆ ಅನುಕೂಲ ಆಗುವಂತ ಯೋಜನೆ ತರ್ಲಿಕ್ಕೆ ಅವರು ಹೋರಾಟ ಮಾಡ್ಲಿ. ಏನೂ ಮಾಡದೆ ಅನವಶ್ಯಕ ಮಾತಾಡುವಂಥದ್ದು, ನಮ್ಮ ಕಾರ್ಯಕರ್ತರ ಮೇಲೆ ಅನವಶ್ಯಕವಾಗಿ ಏನಾದ್ರು ಮಾತಾಡಿದ್ರೆ ಯಾವ ಕಾರಣಕ್ಕೂ ಇದನ್ನ ಸಹಿಸುವಂತ ಪ್ರಶ್ನೆನೇ ಇಲ್ಲ. ನಮ್ಮೆಲ್ಲ ಹಿರಿಯ ಮುಖಂಡರು, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು, ತಾಲೂಕ್ ಪಂಚಾಯತ್ನ ಮಾಜಿ ಅಧ್ಯಕ್ಷರು.
ಇನ್ನು ಹಳೆ ಬಸ್ ನಿಲ್ದಾಣವನ್ನು ಅಭಿವೃದ್ಧಿಪಡಿಸಿ ತೋರಿಸಿ ಎಂದು ಶಾಸಕರು ಹಾಕಿದ ಸವಾಲಿನ ಬಗ್ಗೆ ಪ್ರತಿಕ್ರಿಯಿಸಿದ ಕಾಂಗ್ರೆಸ್ ಹಿರಿಯ ಮುಖಂಡ ಹೊನ್ನಪ್ಪ ನಾಯಕರು, ಈ ಕ್ಷೇತ್ರದ ಶಾಸಕರು ದಿನಕರ್ ಶೆಟ್ಟಿಯವರು ಸರ್ಕಾರದ ಮಟ್ಟದಲ್ಲಿ ಕೆಲಸ ಮಾಡಿಸಿಕೊಂಡು ಬರುವ ಸಾಮರ್ಥ್ಯ ಅವರಿಗೆ ಇರಬೇಕು. ನಾಳೆ ನಾವೇ ಅದನ್ನು ಅಭಿವೃದ್ಧಿ ಮಾಡಿದರೂ ಅದರ ಉದ್ಘಾಟನೆಯನ್ನು ಶಾಸಕರೇ ಮಾಡುತ್ತಾರೆ ಎಂದರು. ಇದಕ್ಕೆ ದನಿಗೂಡಿಸಿದ ಭುವನ್ ಭಾಗವತ್ ಅವರು ಹಳೆ ಬಸ್ ನಿಲ್ದಾಣವನ್ನು ಅಭಿವೃದ್ಧಿಪಡಿಸಲು ತನ್ನಿಂದ ಸಾಧ್ಯವಿಲ್ಲ ಎಂದು ಇನ್ನೊಮ್ಮೆ ಬಹಿರಂಗವಾಗಿ ಹೇಳಿಕೆ ನೀಡಿದರೆ ನಾವೇ ಮುಂದಾಗಿ ಹಳೆ ಬಸ್ ನಿಲ್ದಾಣವನ್ನು ಅಭಿವೃದ್ಧಿಪಡಿಸಲು ಪ್ರಯತ್ನ ಮಾಡುತ್ತೇವೆ ಎಂದು ಸ್ಪಷ್ಟಪಡಿಸಿದರು.
ಮಾತಾಡ್ಲಿಕ್ಕೆ ಏನು ಇವರಿಗೆ ಆದಿಷ್ಟು ಇದೆಲ್ಲ ತಾವು ನೋಡಿದರೆ ನಾವು ಎರಡು ಮೂರು ಜನ ಅವರಿಗೆಲ್ಲ ಹುಡುಗರಿಗೆ ಶಾಂತ ಮಾಡಿದ್ವಿ. ಇಲ್ಲದೇ ಇದ್ದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಿತ್ತು. ಹಾಗೆ ಮಾಡ್ಕೊಳ್ಬಾರ್ದು.
ಈಗ ಅವ್ರ ಹತ್ರ ಮಾಡ್ಲಿಕ್ಕೆ ಆಗೋದಿಲ್ಲ ಹೇಳುವಂತದ್ದನ್ನು ಅವರು ಒಪ್ಕೊಂಡಾಗೆ ಆಗಿದೆ ಈಗಾಗ್ಲೇ. ಅವ್ರು ಅದನ್ನ ಬಹಿರಂಗವಾಗಿ ಇಲ್ಲ ನನ್ನ ಹತ್ರ ಆಗೋದಿಲ್ಲ ನೀವು ಮಾಡಿ ಅಂದ್ರೆ ನಾವು ಅದರ ನಿಟ್ಟಿನಲ್ಲಿ ಪ್ರಯತ್ನ ಖಂಡಿತವಾಗೂ ಮಾಡ್ತೇವೆ.
ಅಲ್ಲ, ನಾವೇನು ಅವರಿಗೆ ನಾವೇನು ಮಾತಾಡ್ಲಿಲ್ಲ.
ಏನೇ ಆದ್ರೂ ಕೂಡ ಸರ್ಕಾರದಿಂದ ಅಭಿವೃದ್ಧಿ ವಿಷಯದಲ್ಲಿ ದಯಮಾಡಿ ರಾಜಕಾರಣ ಶಾಸಕರು ಮಾಡಬಾರ್ದು ಅಂತ ಹೇಳ್ತೇನೆ. ಅಷ್ಟಿದ್ರೆ ಹೋದ್ಸಲ ಒಂದು ಕಾರ್ಯಕ್ರಮ ಕುಮಟಾ ಟೌನ್ ಅಲ್ಲಿ ನಡೆಯುವಂತ ಅದೊಂದು ಕಾರ್ಯಕ್ರಮ, ಬಹಳಷ್ಟು ಜನ ಹೋಗಿ ಶಾಸಕರಿಗೆ ಹೇಳಿದ್ರು ಅದೊಂದು ಸಣ್ಣ ರಸ್ತೆಯನ್ನು ರಿಪೇರಿ ಮಾಡ್ಕೊಡಿ ಅಂತ.
ತೋರಿಸಿ ಅಂತ ಒಂದು ಸವಾಲು ಹಾಕಿದ್ರಲ್ಲ ಸರ್, ಅದನ್ನು ಸ್ವೀಕರಿಸ್ತೀರಾ, ಏನ್ ಮಾಡ್ತೀರಾ?
ಅಲ್ಲ ಅಲ್ಲ, ಯಾರು ನಾವು ಶಾಸಕರಿಲ್ಲ, ಅವರೇ ಶಾಸಕರಿದ್ದಾರೆ.
ಅಲ್ಲ ಅಲ್ಲ, ಅವರು ನಿಮ್ದು
ಅವ್ರು ಸವಾಲು ಹಾಕಿದ್ರು, ನೀವು
ಸವಾಲು ಸವಾಲು
ಸರ್ಕಾರ, ನಿಮ್ದು ಸರ್ಕಾರ.
ಸ್ವೀಕರಿಸ್ತ್ರೋ ಇಲ್ವೋ ಅಂತ ಹೇಳಿ.
ಹಾಕೋ ಪ್ರಶ್ನೆ ಇಲ್ಲ. ಮಾಡುದಿದ್ರೆ ಅವ್ರು ಮಾಡ್ಲಿ, ನಾವು ಮಾಡ್ಲಿ, ಸರ್ಕಾರದಿಂದೇ ಮಾಡುದು. ನಾವು ನಮ್ಮ ಮನೆ ದುಡ್ಡು ತಂದು ಅವರು ಅವ್ರ ಮನೆ ದುಡ್ಡು ತಂದು ಹಾಕಿ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಈಗ
ಅದು ಅದು ವಿಚಾರ ಮಾಡುವ. ಇದು ಓನ್ಲಿ ನಾಲ್ಕೈದು ಇಲಾಖೆಗಳು, ಯಾವುದು ಈಗೇನು ಲೆಕ್ಕ ಅಂಕಿಅಂಶ ಕೊಟ್ಟಿದ್ದಾರೆ, ನಾಲ್ಕೈದು ಇಲಾಖೆಗಳು, ಇಪ್ಪತ್ತೊಂಬತ್ತು ಇಲಾಖೆಗಳಿದ್ದಾವೆ. ಅಷ್ಟು ಕೊಟ್ಟರೆ ಸುಮಾರು ಎರಡು ನೂರು ಕೋಟಿಗಿಂತ ಹೆಚ್ಚು ಅನುದಾನ ಇಪ್ಪತ್ತ್ಮೂರು ಈ ಹೊಸದಾಗಿ ಏನು ಸರ್ಕಾರ ಎರಡೂವರೆ ಬಂತು, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎರಡು ನೂರು ಕೋಟಿಯಷ್ಟು ಹಣ ಕೊಟ್ಟಿದ್ದಾರೆ.
ಈಗ ಅವರು
ಇವರು ನಿಯಮಿಸ ಕೊಟ್ಟಿಲ್ಲ, ಸರ್ಕಾರ ದಿವಾಳಿಯಾಗಿದೆ ಅಂತ ಹೇಳುದು ಬುದ್ಧಿಪೂರ್ವಕ ಅಲ್ಲ ಇದು. ಮತ್ತೆ ಯಾಕೆ ಆ ದುಡ್ಡು ತಗೊಳ್ತಾ ಇದ್ದಾರೆ? ಈಗ ಮೊನ್ನೆ ಮೊನ್ನೆ ನಿಗಮದ್ದು ನಲವತ್ತೈದು ಲಕ್ಷ ಕೊಟ್ಟಿದ್ದಾರೆ.
ಕರಾವಳಿ ಪ್ರಾಧಿಕಾರದಿಂದ ಎಲ್ಲಾ ಶಾಸಕರಿಗೂ ಕೂಡ, ಕರಾವಳಿ ಭಾಗದ ಎಲ್ಲ ಶಾಸಕರಿಗೂ ಪಕ್ಷಾತೀತವಾಗಿ ಮೂವತ್ತೈದು ಲಕ್ಷವನ್ನ ಕೊಟ್ಟಿದ್ದಾರೆ.
ಈಗ ಈಗ ರಚನೆ ಆಗಿದೆ, ಎಲ್ಲ ಶಾಸಕರು ಕೊಟ್ಟಿದ್ದಾರೆ.
ಕ್ರಿಯಾಯೋಜನೆ ಕೂಡ ಆಗಿ ಬಹುಶಃ ಇನ್ನೇನಾದ್ರು ಅಗ್ರಿಮೆಂಟ್ ಹಂತದಲ್ಲಿ ಇರ್ಬೋದು. ಎಲ್ಲ ಶಾಸಕರಿಗೂ ಪಕ್ಷ ಭೇದ ಇದ್ರಲ್ಲಿ ಏನಿಲ್ಲ, ಕರಾವಳಿ ಭಾಗದ ಎಲ್ಲ ಶಾಸಕರಿಗೂ ಪ್ರಾಧಿಕಾರದಿಂದ,
ಅಂದ್ರೆ ಕರಾವಳಿ ಪ್ರಾಧಿಕಾರದಿಂದ ಇದು.
ಹೌದೌದು.
ಕರಾವಳಿ ಪ್ರಾಧಿಕಾರದಿಂದ ಮೂವತ್ತೈದು ಲಕ್ಷ ಕೊಟ್ಟಿದ್ದಾರೆ. ಇನ್ನು ಹಳೆ ಬಸ್ ಸ್ಟ್ಯಾಂಡ್ ವಿಷಯವಾಗಿ ನೀವು ಹೇಳಿದ್ರಿ, ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ಒಂದು ಶಾಸಕರಿಗೆ ಮನ್ಸು ಮಾಡಿದ್ರೆ ಯಾವುದು ಅಸಾಧ್ಯ ಹೇಳಿ ನಾನು ನಂಬಿದ್ದೇನೆ. ಈಗ ಆಗಿದ್ರೆ ನಾನು ಅವ್ರಿಗೆ ಹೇಳ್ತೇನೆ, ಮಾಡಿ ತೋರಿಸ್ಲಿ ಅಂತ ಹೇಳಿ, ನಿಮ್ಮ ಹತ್ರ ಆಗೋದಿಲ್ಲ ಅಂತ ನೀವು ಹೇಳ್ಬಿಡಿ, ನಾನು ಮಾಡಿ ಕಾಣಿಸ್ತೇನೆ. ನೀವು.
ಅಲ್ಲಲ್ಲ, ಅದಾಯ್ತು. ಈಗ ನಾವೇ ತಂದ್ರು ಅಲ್ಲಿ ಗುದ್ಲಿ ಗುದ್ಲಿ ಪೂಜೆ ಯಾರು ಮಾಡ್ತಾರೆ?
ನಾವೇ ತಂದ್ರು ಗುದ್ಲಿ ಪೂಜೆ ಮಾಡೋದು ಅವರೇ, ಪ್ರೋಟೋಕಾಲ್ ಪ್ರಕಾರ ಅವರೇ ಮಾಡ್ಬೇಕಲ್ಲ.
ನಾವು ತರ್ಲಿಕ್ಕೆ ರೆಡಿ ಇದ್ದೇವೆ, ಅವರು ಗುದ್ಲಿ ಪೂಜೆಗೆ ಬರದೇ ಇರ್ತಾರೆ.
ನಾವು ನಾವು ತಂದ್ರೆ ಹೇಳ್ತಾರೆ ಅವರು.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ರತ್ನಾಕರ ನಾಯ್ಕ್, ಮಧುಸೂದನ ಶೇಟ್, ವಿಎಲ್ ನಾಯ್ಕ್, ವೈಭವ್ ನಾಯ್ಕ್, ಅಶೋಕ್ ಗೌಡ, ಕೃಷ್ಣಾನಂದ ವರ್ಣೇಕರ್, ನಾಗೇಶ್ ನಾಯ್ಕ್, ಹನೀಫ್ ಸಾಬ್, ಕೃಷ್ಣಗೌಡ ದಿವ್ಗಿ, ಹರೀಶ್ ಶೇಟ್, ಎಂಟಿ ನಾಯ್ಕ್, ರಾಘವೇಂದ್ರ ಪಟ್ಗಾರ್, ಈಶ್ವರ ನಾಯ್ಕ್, ವಿನು ಜಾರ್ಜ್ ಇತರರು ಇದ್ದರು. Canara plus news, Kumta.